ಸುತ್ತಲೂ ನೋಡುತ್ತ ಕತ್ತಲ ಸೀಳುತ್ತ ಪಟ್ಟಣದಂಚನು ಸೇರಿದರು. ಸುತ್ತಲೂ ನೋಡುತ್ತ ಕತ್ತಲ ಸೀಳುತ್ತ ಪಟ್ಟಣದಂಚನು ಸೇರಿದರು, ಪಟ್ಟಣದಂಚನು ಸೇರಿದರು.
ವಾಸುಕಿ, ಏನು
ಮೇದಿನಿ, ದೇವಿಯ ಕೆರೆ ಇದೆ, ಇಲ್ಲೇ ಬಿಟ್ಟು ಬೇಗ ನಾವು ಹೋಗ್ಬೇಕು, ಬೇಗ ಬೇಗ ಬಿಡು.
ಅಪ್ಪ ಅಪ್ಪ ಅಪ್ಪ.
ಓಯ್, ಅಳುವ ಕಾರ್ಯಕ್ರಮ ಮನೆಯಲ್ಲಿ ಮಾಡ್ಬೋದು, ಅಷ್ಟೆಲ್ಲ ಪುರ್ಸೋತಿಲ್ಲ. ಬೇ ಬಿಡಂದ್ರೆ ನೀ ಏನ್ ಕೇಳು ಅಂತ
ಅಸ್ಥಿಯ ಕುಂಭವ ನದಿಯೊಳು ಮುಳುಗಿಸಿ, ಅಸ್ಥಿಯ ಕುಂಭವ ನದಿಯೊಳು ಮುಳುಗಿಸಿ, ಮೆತ್ತಗೆ ಮೆಟ್ಟಿಲ ನೀರಿದರು, ಮೆತ್ತಗೆ ಮೆಟ್ಟಿಲ ಏರಿದರು. ಅಸ್ಥಿಯ ಕುಂಭವ ನದಿಯೊಳು ಮುಳುಗಿಸಿ ಮೆತ್ತನೆ ಮೆಟ್ಟಿಲ ನೇರಿದರು, ವಿಧಿಗಳನ್ನೆಲ್ಲವ ಮುಗಿಸಿದರು.
ಮೇದಿನಿ, ನಿನ್ನ ಮಾತು ಕೇಳ್ಕೊಂಡು ಕರ್ಕೊಂಡು ಬಂದದ್ದು ಹೌದು, ಅಸ್ಥಿಯನ್ನು ಬಿಟ್ಟದ್ದು ಹೌದು.
ವಾಸುಕಿ, ಹ ಹ್ಮ್
ನನಗೆ ಯಾಕೋ ಹೆದರಿಕೆ ಆಗ್ತಾ ಉಂಟು, ನಾವು ತಿರುಗಿ ಹೋಗ್ತೀವಿ ಇಲ್ವೋ ಅಂತ.
ಯಾಕೆ?
ನಾ ಬರುವಾಗ ಹೇಳಿದ್ದೆ ಹೌದಾ, ಯಾರೇ ಸಿಗ್ಲಿ ಮರ ಐತಿ, ಯಾರಲ್ಲಿ ಯಾವ ವಿಷಯ ಹೇಳಬೇಡ ಅಂತ ಹೇಳಿದ್ದೆ.
ಏನು?
ಬರುವಾಗ ಪೂಜೆ ಭಟ್ರು ಸಿಕ್ಕರು, ದೇವಸ್ಥಾನ ಪೂಜೆ ಭಟ್ರು.
ಹ
ನೀ ಅಂತ ಹೇಳಿದೆ, ನಾವು ಕಾಡಿನವರು ಅಪ್ಪನ ಅಸ್ಥಿ ಬಿಡ್ಲಿಕ್ಕೆ ಬಂದೇವೆ ಅಂತ. ಹೌದಾ? ಯಾಕೆ ಹೇಳ್ಬೇಕಿತ್ತು?
ಅಸ್ಥಿ ಬಿಡುವಾಗ ಅಪ್ಪನ ಹೆಸರು ಹೇಳದೆ ಬಿಟ್ರೆ ಅಪ್ಪನಿಗೆ ಸಲ್ಲುತ್ತದ ಹೇಳು ವಾಸುಕಿ.
ನೀನು ಸುಮ್ಮನಿರ ಮಾರ ಐತಿ, ಅಪ್ಪನ ಹೆಸರು ಹೇಳಿ ಬಿಡ್ಬೇಕಾ?
ಮತ್ತೆ
ಅಪ್ಪ ಅಂತೇಳಿ ಬಿಡುದಪ್ಪ. ನೀ
ಇನ್ನು ಒಂದು ಮಾತಾಡುವುದಿಲ್ಲ.
ಇನ್ನು ಒಂದು ಮಾತಾಡುದಿಲ್ಲ. ಈಗ ಮಾತಾಡೋದಕ್ಕೆ ಏನ್ ಮಾಡುದು? ಈಗ ಆ ಭಟ್ರು ನೋಡಿದ್ರೆ ಪಾಪದವ್ರು ಕಂಡ ಕಾಣ್ತಾರೆ ಇವರು.
ಹ
ಆದ್ರೆ ಯಾರಾದ್ರೂ ಹೇಳ್ಬಿಟ್ರೆ ನಾವೇನ್ ಮಾಡುದು?
ಯಾಕೆ ಹೆದ್ರ
ಯಾ ಯಾರಿಗಾದ್ರೂ ಹೇಳಿದ್ರೆ ಈಗ ನಾವು ನಿಮ್ಮ ಅಪ್ಪನ ಅಸ್ಥಿ ಬಿಟ್ಟಿದ್ದೇವೆ, ಅವ್ರು ಬಂದು ನಮ್ಮ ಪಿಂಡೆ ಬಿಡ್ತರು.
ಹ ನೀನ್ ಹೆದರಬೇಡ ವಾಸುಕಿ.
ನೀ ಹೆದರ್ಬೇಡ, ಸುಲಭ ಹೇಳ್ಬಿಡ್ತೇ ಮರೈತಿ. ನನ್ನ ಕರ್ತವ್ಯ ಉಂಟು, ಇನ್ನು ಜವಾಬ್ದಾರಿ ಉಂಟು, ಇನ್ನು ಹತ್ತು ವರ್ಷ ಹೀಗೇ ದುಡಿಬೇಕು ನಾನು.
ಏನು? ಯಾಕೆ
ನನ್ನ ಸಮಸ್ಯೆ ಹೇಳು ಸುಖ ಇಲ್ಲ
ವಾಸುಕಿ ಹೆದರಿಕೊಳ್ಬೇಡ ನೀನು.
ಅಲ್ಲ.
ನಾನು ದೇವಿಯ ಸನ್ನಿಧಾನಕ್ಕೆ ಬಂದಿದ್ದೇವೆ.
ಹಾ,
ಆ ದೇವಿ ನಮ್ಮ ಕೈ ಬಿಡೋದಿಲ್ಲ. ನೀನು ಆ ದೇವಿಯನ್ನು ನಂಬಿಕೋ.
ಎಂತಪ್ಪ ಆ ದೇವಿ ನಂಬಿದೆ, ಕೈ ಬಿಡ್ಲಿಲ್ಲ. ಈ ದೇವಿ ಕಟ್ಕ ತಿರುಗ್ತಾ ಇದ್ದೆ. ಈ ದೇವಿ ಕಟ್ಕ ತಿರುಗುವುದನ್ನು ಆ ದೇವಿಯೇ ಕಾಪಾಡ್ಬೇಕು. ನನಗೆ ವಿಶ್ವಾಸ ಉಂಟು, ಆ ದೇವಿ ಈ ಪದ್ಮನಾಭ ನನ್ನ ಕೈ ಬಿಡುವುದಿಲ್ಲ ಹೇಳು ವಿಶ್ವಾಸ ಉಂಟು. ನೋಡುವ, ನೀ ಅದರೆಲ್ಲ ಹಾಗೆ ಬಾ, ನಾ ಇದ್ರಲ್ಲಿ ಹೀಗೆ ಬರ್ತೇನೆ.
ಬದಿಯೊಳು ವೇಗದಿ ಸಾಗಿದರು, ಬದಿಯೊಳು ವೇಗದಿ ಸಾಗಿದರು. ಭರದೊಳಗೆ ದಾನವಿರು ನಡೆದ ಸೂರ್ಯ ಸೇನಕರು ಪಶುಗಳು ನೀವು, ಕಾಡಿನ ಪಶುಗಳು ನೀವು, ಈ ನಾಡಲಿ ಕಂಡರೆ ಸಾವು, ಈ ನಾಡಲಿ ಕಂಡರೆ ಸಾವು. ಕಾಡನು ಗಿಳಿಯುತ್ತ ಬಂದೆ ಭುಜವಾಳಿನಿ ಧೂರ್ತರೆ ಮುಂದೆ.
ಎಲ್ಲಿ?
ನಮಸ್ಕಾರ ನಮಸ್ಕಾರ.
ಪಾಪಿಗಳೇ, ದುಷ್ಟರೇ, ನೀಚರೇ, ಅಧಮರೇ, ಕುಹಕಿಗಳೇ, ಕಪಟಿಗಳೇ,
ಬಾವ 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 ಬಾವ
ನಿಮ್ ಜೀವ ಎಳೀತದೆ ನಿಮ್ಗೆ.
ಬಾವ ಬಾವ.
ಹೇ!
ವಾ
ನೋಡಿದ್ರೆ ಅರ್ಥ ಆಗ್ತದೆ.
ಹೌದು.
ಕಾಡಿನ ಪಶುಗಳು ನೀವು. ಏ, ಯಾರನ್ನು ವಂಚಿಸಿ ಕಳ್ಳ ಹೆಜ್ಜೆಯನ್ನಿಡುತ್ತಾ ಮುಂದಕ್ಕೆ ಹೋಗ್ತಾ ಇದ್ದೀರಲ್ಲ, ಯಾರು ನೀವು?
ಹಾ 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 ಅಂದ್ರೆ ನಮ್ಮನ್ನು ನೋಡ್ಕೊಂಡು ನೀವು ಕಾಡ್ ಜನರು ಅಂತ ತಿಳ್ಕೊಂಡ್ರ?
ಎಲ್ಲಿಗೆ ಹೊರಟವ್ರು ಹೇಳಿ? ಎಂತದು?
ಅಯ್ಯೋ,
ವೇಷದವರು ನಾವು, ನಾಟಕ ಕೋಸುಗ ಬಂದಿಗೆವು. ವೇಷದವರು ನಾವು, ವೇಷದವರು ನಾವು, ನಾಟಕ ಕೋಸುಗ ಬಂದಿಗೆವು, ನಾಟಕ ಕೋಸುಗ ಬಂದಿಗೆವು. ಈಶನ ಕತೆ ಶಬರಾರ್ಜುನ ಕಾಳಗ, ಈಶನ ಕತೆ ಶಬರಾರ್ಜುನ ಕಾಳಗ, ವಾಸಿಯು ನಾಳೆಯು ಪರ್ಣ ಕುಟೀರವು.
ನಾಳೆಲ್ಲ ದಿವಸ ಇದೆ, ಈಗ ನಂಗೆ ಗೊತ್ತುಂಟು. ಈಗ ಬೇರೆ ಹತ್ರ ಹೇಳಿ ನೀವು.
ವಾಸಿಯು ನಾಳೆಗೆ ದೇವಿ ಮಗಾತ್ಮೆಯೋ. ಈಶನ ಕತೆ ಶಬರಾರ್ಜುನ ಕಾಳಗ, ವಾಸಿಯು ನಾಳೆಗೆ ದೇವಿ ಮಗಾತ್ಮೆಯೋ. ವೇಷದವರು ನಾವು.
ಓಹ್.